ಎಲ್ಲರಿಗೂ ಶರಣು ಶರಣಾರ್ಥಿ, ಬೆಳಗಿನ ಶುಭೋದಯ ತಮ್ಮೆಲ್ಲರಿಗೂ ಸಮೇತ. ಸೊ ಪ್ರತಿಯೊಂದು ಬೆಳಗು ಸಮೇತ ನಮಗೆ ಹೊಸ ಜೀವನವನ್ನು ಕೊಡ್ತಾ ಇರುತ್ತೆ. ಹಾಗಾಗಿ ನಿನ್ನೆಯ ದಿನ ಏನಾಗಿದೆ, ಯಾಕಾಗಿದೆ, ಯಾವ ಕಾರಣಕ್ಕೆ ಆಗಿದೆ, ಅದೆಲ್ಲ ಪ್ರಶ್ನೆಗಳನ್ನು ಮಾಡೋದನ್ನು ಬಿಟ್ಟು ನಿನ್ನೆದ್ದು ನಿನ್ನೆಗೆ ಮುಗಿದು ಹೋಯಿತು. ಪಾಸ್ಟ್ is past, ಬೀತಿ ಕೋ ಬಿಂದಿ ಲಗಾವು ಅಂತ. ಹಾಗಾಗಿ ನಿನ್ನೆದನ್ನು ನಿನ್ನೆ ಬಿಟ್ಟು ನೀವು ಇವತ್ತಿಗೆ ಬಂದಾಗ ಮಾತ್ರ ನೀವು ನಿಮ್ಮ ಜೀವನದಲ್ಲಿ ಒಂದು ಹೆಜ್ಜೆ ಮುಂದೆ ಇಡೋದಕ್ಕೆ ಸಾಧ್ಯ ಇದೆ. ಏಕೆಂದರೆ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಇದೆ ನೋಡ್ರಿ, ಅದು ಯಾವಾಗಲೂ ನಮಗೆ ಹಿಂದೆ ಎಳಿತಾ ಇರುತ್ತೆ, ಕ್ವಶನ್ ಮಾಡುತ್ತೆ, ಡೌಟ್ಸ್ ಮಾಡುತ್ತೆ, ಟೆನ್ಷನ್ಗಳ ಮೇಲೆ ಫೋಕಸ್ ಮಾಡುತ್ತೆ. ಹಾಗಾಗಿ ಸಕ್ಸಸ್ನ ರೇಷು ಒಂದು ವೇಳೆ ನಾವು ನೋಡಿದ್ರೆ ನೂರಕ್ಕೆ ಮೂರು ಮೂವರು ಜನ ಮಾತ್ರ ಸಕ್ಸಸ್ ಆಗ್ತಾರೆ. ಉಳಿದವರು ಸಕ್ಸಸ್ ಆಗದೇ ಇರೋದಕ್ಕೆ ಕಾರಣ ಏನು ಅಂದರೆ ಅವರೆಲ್ಲರೂ ಪಾಸ್ಟ್ ಕಡೆಗೆ ಓಡ್ತಿರ್ತಾರೆ. ನಾಲ್ಕು ವರ್ಷದ ಹಿಂದೆ ಯಾವುದೋ ಘಟನೆಯಾಗಿದೆ, ಹತ್ತು ವರ್ಷದ ಹಿಂದೆ ಯಾವುದೋ ಘಟನೆಯಾಗಿದೆ, ಆ ಎಲ್ಲ ಘಟನೆಗಳನ್ನು ಮೈಂಡಲ್ಲಿ ಸೇವ್ ಮಾಡಿಕೊಂಡು ಮೈಂಡಿಗೆ ಮುಂದೆ ಹೋಗೋದಕ್ಕೆ, ಫ್ಯೂಚರ್ ಮೇಲೆ ಫೋಕಸ್ ಮಾಡೋದಕ್ಕೆ ಅಥವಾ ಪ್ರೆಸೆಂಟಲ್ಲಿ ಬದುಕೋದಕ್ಕೆ ನಾವು ಕೊಡೋದಿಲ್ಲ. ಇಲ್ಲಿ ನಮ್ಮದು ತಪ್ಪ ತಪ್ಪಾಗ್ತಾ ಇರುತ್ತೆ. ಸೊ ಹಾಗಾಗಿ ತಮ್ಮೆಲ್ಲರಿಗೆ ಹೇಳೋದೇನು ಅಂದ್ರೆ, ಈ ಹೊಸ ವರ್ಷ ನಿಮಗೆ ಬರ್ತಾ ಇದೆ ಅಂದ್ರೆ ಹೊಸ ಥಾಟ್ಸನ್ನು ನೀವು ಕ್ರಿಯೇಟ್ ಮಾಡಬೇಕು. ಹೊಸ ಜೀವನ ಶೈಲಿಯಲ್ಲಿ ನೀವು ಬದಲಾವಣೆಯನ್ನು ತಂದರೆ ಮಾತ್ರ ನೀವು ಸಕ್ಸಸ್ ಆಗೋದಕ್ಕೆ ಸಾಧ್ಯ ಇದೆ. ಇಲ್ಲಾಂದರೆ ಹಿಂದೆ ನಿಮ್ಮ ಆಯುಷ್ಯ ಎಷ್ಟಾಗಿದೆ ಅಷ್ಟು ಹೊಸ ವರ್ಷಗಳು ಬಂದಿವೆ, ಏನು ವ್ಯತ್ಯಾಸ ಆಗಿದೆ? ಏನೂ ಆಗಲಿಲ್ಲ. ಸೊ ಹಾಗಾಗಿ ಈಗಾದರೂ ಏನಾದರೂ ಬದಲಾವಣೆ ಆಗಬೇಕು, ನಾನೇನಾದರೂ ಚೇಂಜಸ್ ಆಗಬೇಕು ಅಂದ್ರೆ ಸೊ ನಿಮಗೆ ನಮ್ಮ ಕಡೆಯಿಂದ ಒಂದು ಸಣ್ಣ ಸಪೋರ್ಟ್, ಭಾಳ ದೊಡ್ಡ ಸಪೋರ್ಟ್ ಅಂತ ನಾನು ಹೇಳೋದಿಲ್ಲ, ಭಾಳ ಸಣ್ಣ ಸಪೋರ್ಟ್. ಅದು ಯಾವುದಂದ್ರೆ ಆಫ್ಲೈನ್ನ ಟೂ ಡೇಸ್ ವರ್ಕ್ಶಾಪನ್ನು ನಾವು ತೊಗೊಂಡು ಬರ್ತಾ ಇದ್ದೀವಿ. ಇಲ್ಲಿ ನಿಮಗೆ ಆ್ಯಕ್ಟಿವಿಟಿ ಬೇಸ್ಡ್ ಅಂದ್ರೆ ಚಟುವಟಿಕೆ ಆಧಾರಿತವಾಗಿ ಸಬ್ಕಾನ್ಷಿಯಸ್ ಮೈಂಡಿಗೆ ತುಂಬ ಸ್ಟ್ರಾಂಗಾಗಿ ಮಾಡೋದಕ್ಕೆ ಮತ್ತು ಈ ಹಿಂದಿನ ಎಲ್ಲ ಎನರ್ಜಿಗಳನ್ನು ರಿಮೂವ್ ಮಾಡೋದಕ್ಕೆ ನಾವು ಸಪೋರ್ಟ್ ಮಾಡ್ತೀವಿ ಒಂದು. ಆನಂತರ ಎರಡನೇದು, ನಮಗೆ ಬಹಳಷ್ಟು ಜನರಿಗೆ ಗುರಿಗಳಿರೋದಿಲ್ಲ ಅಥವಾ ಗುರಿ ಇದ್ದರೂ ಅದು ಮುಟ್ಟೋದಕ್ಕೂ ಆಗೋದಿಲ್ಲ. ಹಾಗಾಗಿ ನಮ್ಮ ಏಮ್ಸ್, ನಮ್ಮ ಏಮ್ ಏನು ಇಟ್ಕೊಂಡಿವಿ, ಗುರಿ ಏನು ಇಟ್ಕೊಂಡಿವಿ, ಅದನ್ನು ಸಾಧನೆ ಮಾಡೋದಕ್ಕೆ ಅದರ ಮಾರ್ಗ ಎಲ್ಲಿಂದ ಪ್ರಾರಂಭ ಮಾಡಬೇಕು, ಯಾವ ಯಾವ ಚಟುವಟಿಕೆಗಳನ್ನು ಪ್ರತಿ ದಿನಾನೂ ನಿರ್ವಹಿಸಬೇಕು ಅಂತ ಸಾಕಷ್ಟು ನಿಮಗೆ ಆ್ಯಕ್ಟಿವಿಟಿ ಬೇಸ್ಡ್ ಕೋರ್ಸನ್ನು ನಾವು ತೊಗೊಂಡು ಬಂದೀವಿ. ಸ್ಪೆಷಲಿ ಅದು ಲಿಮಿಟೆಡ್ ಸೀಟ್ ಇದೆ ಮತ್ತು ನಮ್ಮ ಟೀಮ್ನವ್ರಿಗೆ ಮಾತ್ರ ನಾವು ಮಾಡ್ತಾ ಇರೋದು. ಆದರೂ ನೀವು ಕೆಲವರು ಆಸಕ್ತರಿದ್ದೀರಿ ಅಂದ್ರೆ ನಿಮಗೆ ನಾವು ಸಪೋರ್ಟ್ ಮಾಡೋದಕ್ಕೆ ರೆಡಿ ಇದ್ದೀವಿ. ಎರಡನೇದು. ಆನಂತರ ಮೂರನೇದು, ಜೀವನದಲ್ಲಿ ಯಾರು ಸಕ್ಸಸ್ ಆಗ್ತಾರೆ ಅನ್ನೋದು ಒಂದು ಕ್ವಶನ್ ಮಾಡಿದರೆ ಯಾರು ಆ್ಯಕ್ಷನ್ ಟೇಕರ್ಸ್ ಇದ್ದಿರ್ತಾರೆ ಅವ್ರು ಮಾತ್ರ ಸಕ್ಸಸ್ ಆಗ್ತಾರೆ. ಸ್ಟೋರಿ ಟೆಲ್ಲಿಂಗ್ ಮಾಡೋರು ಯಾವತ್ತೂ ಸಕ್ಸಸ್ ಆಗೋದಿಲ್ಲ, ನನಗೆಲ್ಲಾನು ಗೊತ್ತಿದೆ ಅನ್ನೋರು ಸಕ್ಸಸ್ ಆಗೋದಿಲ್ಲ. ಹಾಗಾಗಿ ನಿರಂತರವಾದ ಲರ್ನಿಂಗ್ ಇರುತ್ತೆ ನೋಡ್ರಿ, ಅದೇ ನಿಜವಾದ ಅರ್ನಿಂಗ್ ಆಗಿರುತ್ತೆ. ಹಾಗಾಗಿ ಇದಕ್ಕಾಗಿ ನೀವು ತಯಾರಿಯನ್ನು ಮಾಡಿಕೊಡ್ರಿ ಅಂತೇಳಿ ಹೇಳ್ತಾ ಎಲ್ಲರಿಗೂ ಅಭಿನಂದನೆ, ಧನ್ಯವಾದ.